ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಕ್ಕ ಜೆನಿ ಮಾತಾಡ್ತಾ ಇದ್ದೇನೆ. ಇವತ್ತು ನಾವು ನೋಡುವ ಸ್ಟೋರಿಯ ಶೀರ್ಷಿಕೆ ಬಾಲಕ ಸಾಮುವೇಲ. ಬಾಲಕ ಸಾಮುವೇಲ. ಈ ದಿನದ ಧ್ಯಾನವಚನ: ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ. ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ. 1ನೇ ಸಾಮುವೇಲ 3ನೇ ಅಧ್ಯಾಯ 9ನೇ ವಚನ. ಬನ್ನಿ, ಸ್ಟೋರಿಯೊಳಗೆ ಹೋಗೋಣ. ಹನ್ನಾಳೆನ್ನುವ ಸ್ತ್ರೀಗೆ ಮಕ್ಕಳ್ಯಾರೂ ಇರಲಿಲ್ಲ. ಆ ಸ್ತ್ರೀ ಏಸಪ್ಪನ ಹತ್ರ, ಏಸಪ್ಪ, ನನ್ಗೆ ಒಂದು ಗಂಡು ಮಗುವನ್ನ ಕೊಡಿ ಅಂತ ಪ್ರಾರ್ಥನೆ ಮಾಡಿದ್ಲು. ಹಾಗೆ ನೀವು ಕೊಟ್ಟರೆ ಆ ಮಗುವನ್ನ ನಾನು ಆಲಯದ ಸೇವೆಗೋಸ್ಕರ ಒಪ್ಪಿಸಿಕೊಡುತ್ತೇನೆ ಅಂತಾನೂ ಹೇಳಿದ್ಲು. ಏಸಪ್ಪ ಆ ಸ್ತ್ರೀಯ ಪ್ರಾರ್ಥನೆಯನ್ನ ಕೇಳಿ ಆ ಸ್ತ್ರೀಗೆ ಒಂದು ಗಂಡು ಮಗುವನ್ನ ಕೊಟ್ರು. ಆ ಗಂಡು ಮಗುವಿನ ಹೆಸರೇ ಸಾಮುವೇಲ. ಹನ್ನಳು ಏಸಪ್ಪನ ಹತ್ರ ಒಂದು ಪ್ರಾಮಿಸ್ ಮಾಡಿದ್ಲಲ್ವಾ, ನನ್ನ ಗಂಡು ಮಗುವನ್ನ ನಿನ್ನ ಸೇವೆಗೋಸ್ಕರ ಒಪ್ಪಿಸಿಕೊಡುತ್ತೇನೆ ಅಂತ. ಅದೇ ಪ್ರಕಾರ ಸಾಮುವೇಲ ಬೆಳೆದ ನಂತರ ಆಲಯದಲ್ಲಿ ಏಲಿ ತಾತನ ಬಳಿ ಈ ಪುಟ್ಟ ಸಾಮುವೇಲನ್ನ ಬಿಟ್ಟು ಹೋದಳು. ಏಲಿ ತಾತನಿಗೆ ತುಂಬಾ ವಯಸ್ಸಾಗಿತ್ತು. ಅವರಿಗೆ ಸರಿಯಾಗಿ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಅಂತ ಸಮಯದಲ್ಲಿ ಅವ್ರಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಿದ್ದು ಯಾರು ಗೊತ್ತಾ? ನಮ್ಮ ಸಾಮುವೇಲನೇ. ಆ ಪುಟ್ಟ ಸಾಮುವೇಲ ಏಲಿ ತಾತ ಹೇಳ್ತಾ ಇದ್ದಿದ್ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದ. ಸಾಮುವೇಲ ಪುಟ್ಟ ಬಂಗಾರ ಮುದ್ದು ಮಗನಾಗಿದ್ದು ಏಲಿ ತಾತನ ಎಲ್ಲ ಮಾತುಗಳನ್ನ ಕೇಳ್ತಾ ಇದ್ದ. ಒಂದ್ ದಿವ್ಸ ಸಾಮುವೇಲ ತನ್ನ ಹಾಸಿಗೆ ಮೇಲೆ ಮಲಗಿದ್ರು. ಆಗ ಸಾಮುವೇಲ, ಸಾಮುವೇಲ ಅಂತ ಶಬ್ದ ಕೇಳಿಸ್ತು. ತಕ್ಷಣ ಅವರು ಎದ್ದು ಈ ಕಡೆ ಆ ಕಡೆ ನೋಡಿದ್ರು. ಒಂದ್ ವೇಳೆ ಏಲಿ ತಾತ ನನ್ನನ್ನ ಕರೆದಿರಬಹುದಾ ಅಂತ ಏಲಿ ತಾತನ ಹತ್ರ ಹೋಗಿ, ತಾತ, ನನ್ನನ್ ಕರೆದ್ರಾ ಹೇಳಿ ತಾತ ಅಂತ ಕೇಳಿದ್ರು. ಇಲ್ವಲ್ಲ, ನಾನ್ ಕರೀಲಿಲ್ವಲ್ಲ, ಹೋಗಪ್ಪ ನೀನ್ ಹೋಗಿ ಮಲಕ್ಕೋ ಅಂತ ಹೇಳಿದ್ರು. ಮತ್ತೆ ಸಾಮುವೇಲ ಹೋಗಿ ಅವರ ಹಾಸಿಗೆಯಲ್ಲಿ ಮಲ್ಕೊಂಡ್ರು. ಮತ್ತೆ ಸಾಮುವೇಲ, ಸಾಮುವೇಲ ಅಂತ ಶಬ್ದ ಕೇಳಿಸ್ತು. ತಾತ ಮತ್ತೆ ಕರೆದ್ರ ನನ್ನ ಅಂತ ಹೇಳಿ ಅವ್ರ ಹತ್ರ ಹೋಗಿ, ತಾತ ಕರೆದ್ರ ಹೇಳಿ ತಾತ ಅಂತ ಕೇಳಿದ್ರು. ಇಲ್ಲಪ್ಪ, ನಾನ್ ಕರೀಲಿಲ್ಲ, ನೀನ್ ಹೋಗಿ ಮಲಕ್ಕೋ ಅಂತ ಏಲಿ ತಾತ ಹೇಳಿ ಕಳಿಸಿದ್ರು. ಸಾಮುವೇಲ ಮತ್ತೆ ಬಂದು ತನ್ನ ಹಾಸಿಗೆಯಲ್ಲಿ ಬೆಡ್ಶೀಟ್ ಹಾಕೊಂಡು ಮತ್ತೆ ಮಲಗಿದ್ರು. ಪುನಃ ಸಾಮುವೇಲ, ಸಾಮುವೇಲ ಅಂತ ಶಬ್ದ ಕೇಳಿಸ್ತು. ಮತ್ತೆ ಏಲಿ ತಾತನ ಹತ್ರ ಹೋಗಿ, ಕರೆದ್ರ ತಾತ, ಹೇಳಿ ತಾತ ಅಂತ ಕೇಳಿದ್ರು. ಏಲಿ ತಾತ ಹೇಳಿದ್ರು, ಇಲ್ಲ ಪುಟ್ಟ, ನಾನು ಕರೀಲಿಲ್ಲ, ನೀನು ಹೋಗಿ ಮಲಕ್ಕೋ. ತಕ್ಷಣ ಏಲಿ ತಾತನ್ಗೆ ಒಂದು ಯೋಚನೆ ಬಂತು. ಒಂದು ವೇಳೆ ಏಸಪ್ಪ ಸಾಮುವೇಲನನ್ನ ಕರೆದಿರಬಹುದಾ ಅಂತ ಹೇಳಿ, ಸಾಮುವೇಲ, ಇನ್ನೊಂದ್ಸಲಿ ನಿನ್ಗೆ ಆ ಶಬ್ದ ಕೇಳಿಸಿದ್ರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಅಂತ ಹೇಳು. ಸಾಮುವೇಲ ಮತ್ತೆ ಹೋಗಿ ತಮ್ಮ ಹಾಸಿಗೆಯಲ್ಲಿ ಮಲಗಿದ್ರು. ಮತ್ತೆ ಆ ಶಬ್ದ ಕೇಳಿಸ್ತು, ಸಾಮುವೇಲ, ಸಾಮುವೇಲ. ಆಗ ಸಾಮುವೇಲ, ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಅಂತ ಹೇಳಿದ್ರು. ಏಸಪ್ಪ ಸಾಮುವೇಲನಿಗೆ ಏನ್ ಹೇಳಿದ್ರು ಅಂದ್ರೆ, ಏಲಿಯ ಮಕ್ಕಳು ತುಂಬಾ ತಪ್ಪು ಮಾಡ್ತಾ ಇದ್ದಾರೆ, ತುಂಬಾ ಪಾಪಗಳನ್ನ ಮಾಡ್ತಾ ಇದ್ದಾರೆ, ಅವರನ್ನ ನಾನು ದಂಡಿಸಲಿದ್ದೇನೆ ಅಂತ ಏಸಪ್ಪ ಹೇಳಿದ್ರು. ಇದನ್ನ ಕೇಳಿ ಸಾಮುವೇಲ ಆ ನೈಟ್ ಹಾಗೆ ನಿದ್ದೆ ಮಾಡ್ಬಿಟ್ರು. ಬೆಳಗ್ಗೆ ಎದ್ದ ತಕ್ಷಣ ದೇವಸ್ಥಾನದಲ್ಲಿ ಇದ್ದಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಆಗ ಏಲಿ ತಾತ ಸಾಮುವೇಲನ ಹತ್ರ ಬಂದು, ಸಾಮುವೇಲ, ನೈಟ್ ಏಸಪ್ಪ ನಿನ್ನ ಹತ್ರ ಏನ್ ಮಾತನಾಡಿದ್ರು ಅಂತ ಕೇಳಿದ್ರು. ತಕ್ಷಣ ಸಾಮುವೇಲ, ತಾತ, ಏಸಪ್ಪ ಏನ್ ಹೇಳಿದ್ರು ಗೊತ್ತಾ? ನಿಮ್ಮ ಮಕ್ಕಳು ತುಂಬಾ ತಪ್ಪು ಮಾಡ್ತಾ ಇದ್ದಾರೆ, ಅದಕ್ಕೆ ಏಸಪ್ಪ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರಂತೆ. ಆಗ ಏಲಿ ತಾತ ಹೇಳಿದ್ರು, ಏಸಪ್ಪ ಏನ್ ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ. ಫ್ರೆಂಡ್ಸ್, ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೇನೆ. ಈ ಸ್ಟೋರಿಯಿಂದ ನಾವು ಕಲ್ತ್ಕೊಳ್ಳೋ ತುಂಬಾ ಮುಖ್ಯವಾದ ವಿಷಯ ಏನಂದ್ರೆ, ಸಾಮುವೇಲ ಏಸಪ್ಪ ಕರೆದ ತಕ್ಷಣ, ಹೇಳಿ ಏಸಪ್ಪ, ನಾನು ಕೇಳ್ತೀನಿ ಏಸಪ್ಪ ಅಂತ ಹೇಳ್ದ ಹಾಗೆ, ಅಮ್ಮ ಏನಾದ್ರೂ ನಮ್ಮನ್ನ ಹೆಲ್ಪ್ ಮಾಡೋದಕ್ಕೆ ಕರೆದ್ರೆ, ಹಾ, ನಾನು ಟಿವಿ ನೋಡ್ತಾ ಇದ್ದೀನಲ್ವಾ, ನಿಮಗೆ ಕಣ್ ಕಾಣಿಸಲ್ವಾ ಹಾಗಂತ ನಾವು ಹೇಳ್ತೇವಾ ಇಲ್ವಾ? ನಾವು ಸಾಮುವೇಲನ ಹಾಗೆ ವಿಧೇಯರಾಗ್ತೇವಾ? ನಾವು ಕಲ್ತುಕೊಳ್ಳುವ ಎರಡನೇ ಪಾಠ ಏನಂದ್ರೆ, ಸಾಮುವೇಲ ಏಸಪ್ಪ ಹೇಳಿದ ವಿಷಯವನ್ನ ಏಲಿ ತಾತನಿಗೆ ಹೇಳಿದ್ರು. ಅದೇ ರೀತಿ ನೀವು ಸಹ ಏಸಪ್ಪನ ವಚನಗಳನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ತೀರಾ? ಓಕೆ ಫ್ರೆಂಡ್ಸ್, ಈ ಸ್ಟೋರಿ ನಿಮ್ಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೇನೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಜೊತೆ ನಿಮ್ಮನ್ನ ನಾನು ಭೇಟಿ ಮಾಡ್ತೇನೆ. ಬಾಯ್.